ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಿಂದ ಪಿಡಿಒಗೆ ಆವಾಜ್ ಹಾಕಲಾಗಿದೆ. ತನಗೆ ಹಣ ನೀಡದೆ ಲೆಟರ್ ನೀಡಿದ ಆರೋಪ ಕೂಡ ಇದೆ. ಗಂಡನ ಜೊತೆ ಸೇರ್ಕೊಂಡು ಪಿಡಿಒಗೆ ಆವಾಜ್ ಹಾಕಿದಂತ ಅಧ್ಯಕ್ಷೆ ತಡಸ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಜಿಯಾ ಅರಳಿಕಟ್ಟೆ ಈಕೆ ಆವಾಜ್ ಹಾಕಿರೋದು ಪಿಡಿಒಗೆ. haveri ಜಿಲ್ಲೆ ಶಿಗ್ಗಾವಿಯ ತಡಸ ಗ್ರಾಮ ಪಂಚಾಯಿತಿ ಪಿಡಿಒ ಈರಣ್ಣ ಗಾಣಿಗ ಇವರ ಮೇಲೆ ಅಧ್ಯಕ್ಷೆಯಿಂದ ದೌರ್ಜನ್ಯ ಎಸಗಲಾಗಿದೆ ಅನ್ನುವಂಥ ಗಂಭೀರ ಆರೋಪ ಕೇಳ್ಬರ್ತಾ ಇದೆ. ನನಗೆ ಇವತ್ತು ಲೆಟರ್ ಬೇಕು, ಇಲ್ಲ ಯಾರನ್ನೂ ಕೂಡ ಬಿಡೋದಿಲ್ಲ, ಏನಾಗುತ್ತೋ ಆಗ್ಲಿ, ಬೆಂಕಿ ಹೊತ್ಕೊಳ್ಳಿ, ಇವತ್ತು ಯಾರು ಬರ್ತಾರೋ ಬರ್ಲಿ ಅಂತ ನಿಂದಿಸಿದ್ದಾರೆ. ಲೆಟರ್ ಕೊಡ್ಲಿಲ್ಲ ಅಂದ್ರೆ ಯಾರ್ದಾದ್ರೂ ಹೆಣ ಬೀಳಿಸ್ತೀನಿ ಅಂತ ಕೊಲೆ ಬೆದರಿಕೆ ಕೂಡ ಇಲ್ಲಿ ವ್ಯಕ್ತವಾಗಿದೆ. ತಲೆ ಮೇಲೆ ಕಂಪ್ಯೂಟರ್ ಎತ್ತಾಕಿ ಜೈಲಿಗೆ ಹೋಗ್ತೀನಿ ಅಂತೇಳಿ ಧಮಕಿ ಹಾಕಿದ್ದಾರೆ. ನೋಡಿ, ಎಷ್ಟೆಲ್ಲ ಗಂಭೀರ ಆರೋಪಗಳು ಕೇಳೋಕ್ ಸಿಗ್ತಾ ಇದೆ ಇವರ ವಿರುದ್ಧ. ಪಿಡಿಒ ಮೇಲೆ ಈ ರೀತಿಯಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ, ತಡಸ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ಆವಾಜ್ ಹಾಕಿರೋದು. ಲೆಟರ್ ಬೇಕಂದ್ರೆ ಬೇಕಷ್ಟೇ, ಸಿಗ್ಲಿಲ್ಲ ಅಂತ ಅಂದ್ರೆ ಇವತ್ ಯಾರ್ದಾದ್ರೂ ಒಬ್ರದ್ದು ಹೆಣ ಬೀಳುತ್ತೆ, ಕಂಪ್ಯೂಟರ್ ಎತ್ತಾಕ್ತೀನಿ ಅಂತ ಧಮಕಿ ಹಾಕಿದ್ದಾರೆ. ರಜಿಯಾ ಅಂತ ಇವ್ರ ಹೆಸರು.
ಹೈಕೋರ್ಟ್ ಹಾಕೊಂಡೆ ಅವ್ರಿಗೆ ಕರ್ಕೊಂಡು ಹೋಗಿನಿ.
ಇದು ಹೈಕೋರ್ಟ್ಗೆ ಹೋಗ್ತಿದ್ವಿ.
ಹಾ, ಕರ್ಕೊಂಡು ಹೋಗಿನಿ.
ಇದು ಹೈಕೋರ್ಟ್ಗೆ ಹೋಗ್ತಿದ್ವಿ.
ನಾ ಗಟ್ಟಿ ಅದೇನಿ, ನನ್ಗೆ ಧೈರ್ಯ ಐತಿ.
ಬೆಂಗಳೂರು ರೆಡಿ ಮಾಡಿ ಫೈಲ್ ಬೆಂಗಳೂರು.
ನಾ ಧೈರ್ಯ ಐತಿ ನನಗೆ. ನಾ ಎಲ್ಲ ಕರ್ಕೊಂಡು ಹೋಗ್ಬೇಕು. ಹೆಣ್ಮಕ್ಳು ರೆಡಿ. ಸಮಾಜದ ಹಿರಿಯರಿಗೆ ಬಿಟ್ಟಿಲ್ಲ. ಮನ್ಯಾಗಿಂದ ಒಂದು ಕೆಜಿ ಖಾರ ತುಂಬಿ ಹೈಕೋರ್ಟ್ ಹಾಕೊಂಡೆ ಅವ್ರಿಗೆ ಕರ್ಕೊಂಡು ಹೋಗಿನಿ.
ಇದು ಹೈಕೋರ್ಟ್ಗೆ ಹೋಗ್ತಿದ್ವಿ.
ಹಾ, ಕರ್ಕೊಂಡು ಹೋಗಿನಿ.
ಇದು ಹೈಕೋರ್ಟ್ಗೆ ಹೋಗ್ತಿದ್ವಿ.
ನಾ ಗಟ್ಟಿ ಅದೇನಿ, ನನ್ಗೆ ಧೈರ್ಯ ಐತಿ.
ಬೆಂಗಳೂರು ರೆಡಿ ಮಾಡಿ ಫೈಲ್ ಬೆಂಗಳೂರು.
ನಾ ಧೈರ್ಯ ಐತಿ ನನಗೆ. ನಾ ಎಲ್ಲ ಕರ್ಕೊಂಡು ಹೋಗ್ಬೇಕು. ಹೆಣ್ಮಕ್ಳು ರೆಡಿ. ಸಮಾಜದ ಹಿರಿಯರಿಗೆ ಬಿಟ್ಟಿಲ್ಲ. ಮನ್ಯಾಗಿಂದ ಒಂದು ಕೆಜಿ ಖಾರ ತುಂಬಿ ಹೈಕೋರ್ಟ್ ಹಾಕೊಂಡೆ ಅವ್ರಿಗೆ ಕರ್ಕೊಂಡು ಹೋಗಿನಿ.
ಇದು ಹೈಕೋರ್ಟ್ಗೆ ಹೋಗ್ತಿದ್ವಿ.
ಹಾ, ಕರ್ಕೊಂಡು ಹೋಗಿನಿ.
ಇದು ಹೈಕೋರ್ಟ್ಗೆ ಹೋಗ್ತಿದ್ವಿ.
ನಾ ಗಟ್ಟಿ ಅದೇನಿ, ನನ್ಗೆ ಧೈರ್ಯ ಐತಿ.
ಬೆಂಗಳೂರು ರೆಡಿ ಮಾಡಿ ಫೈಲ್ ಬೆಂಗಳೂರು.
ದಿನ ಕೆಲಸ ಮಾಡಕತ್ತಿದ್ದಿ, ಶಿವ ಶಿವ ಅಂತ ಕೆಲಸ ಮಾಡಕತ್ತಿದ್ದಿ, ಇಲ್ಲ ಗುರ್ತಾಗ್ತೈತಿ. ಬಾ ಬಂದು ನಮ್ಗೆ ಇವತ್ತು ಲೆಟರ್ ಬೇಕ. ಯಾರಪ್ಪಗೂ ಬಿಡಂಗಿಲ್ಲ. ಏನಾಗುದಾಗ್ಲಿ ಬೆಂಕಿ ಹಾಕೋಗ್ಲಿ, ಊರ್ನ್ಯಾಗ ಶಾಂತಿ ಭಂಗ ಹೋಗ್ಲಿ, ಬಿಡಂಗಿಲ್ಲ. ಯಾರಪ್ಪಗೂ ಬಿಡಂಗಿಲ್ಲ. ಯಾರು ಬರ್ತಾನ ಬರ್ಲಿ. ಊರು ಉದ್ಧಾರ ಮಾಡ ಬಂದಾರ, ಊರು ಡೆವಲಪ್ಮೆಂಟ್ ಮಾಡ ಬಂದಾರ ಅವ್ರೆ. ಅವ್ರು ನಾವು ಅವ್ರೆ ಹಿಂದೆ ನನಗೆ ಗುರ್ತಿಲ್ಲ ಲೆಟರ್ ಕೊಡ್ತೀರಿ, ನನಗೆ ಗುರ್ತಿಲ್ಲ ಮತ್ತೆ ನಾ ಎಲ್ಲ ಬಂದೇನಿಲ್ಲ. ನಿನಗೆ ಇಷ್ಟ ಗುರ್ತಿರ್ಬೇಕಾ? ನೀನೇ ಇಷ್ಟ ಊರ್ನಾಗ ನೀರು ಕುಡ್ತೀವಿ. ನಾವೆಲ್ಲ ಬಂದೇವಿ ನಿಮ್ಮ ಮಾತೆ ನಿಮ್ಮ ರಮಣ ಕೇಳಕ್ ಬಂದೇವಿ. ಸೀದಾ ಬಂದೆ ನಮ್ಗೆ ಲೆಟರ್ ತೆಗೆದು ಕೊಟ್ಟಿ ಉಳಿದ್ರಿ ನೀವು. ಇಲ್ಲಿ ಯಾರ್ಯಾರು ಹೆಣ ತೆಗಿದೆ ನೋಡ್ರಿ. ನೀವು ಕಂಪ್ಯೂಟರ್ ಯಾವಾಗ ನಿಮ್ ತಲೆ ಮ್ಯಾಗ ಹೇರಿಲ್ಲ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬಂದು ಪಿಡಿಒಗೆ ಈ ಮಟ್ಟಕ್ಕೆ ಆವಾಜ್ ಹಾಕ್ತಾರೆ ಅಂದ್ರೆ ಆಕೆಗೆ ಭಾರಿ ಬೆಂಬಲ ಇದೆ ಅಂತ ಅರ್ಥನ, ಅಥವಾ ಈಕೆಗೇನೋ ಹಣ ಕೊಡ್ಬೇಕಾಗಿತ್ತು ಅಂತ ಕೂಡ ಆಕೆ ಅಲ್ಲಿ ಹೇಳ್ತಿದ್ದಾಳೆ, ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾಳೆ. ಏನ್ ಪ್ರಕರಣ ಇದು? ಏನ್ ಹಣ ಕೊಡ್ಬೇಕಾಗಿತ್ತು ಆಕೆಗೆ?
ಸೌಖ್ಯ, ಏನು haveri ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಒಂದು ತಡಸ್ ಗ್ರಾಮ ಪಂಚಾಯತಿ ಅಂದ್ರೆ ಅದು ದೊಡ್ಡ ಗ್ರಾಮ ಪಂಚಾಯತಿ. ಅದರಲ್ಲಿ ಒಂದು ಕಾಂಗ್ರೆಸ್ ಬೆಂಬಲಿತವಾಗಿರುವಂತಹ ಒಂದು ಆಡಳಿತ ಇರುವಂತಹ ಈ ಒಂದು ಗ್ರಾಮ ಪಂಚಾಯತಿ. ಈ ಗ್ರಾಮ ಪಂಚಾಯತಿಯಲ್ಲಿ ಸದ್ಯ ಅಧ್ಯಕ್ಷರಾಗಿರುವ ರಜಿಯಾ ಅರಳಿಕಟ್ಟಿ ಅಂತೇಳಿ ಮತ್ತು ಅಲ್ಲಿ PDO ಆಗಿರುವರು ಈರಣ್ಣ ಗಾಣಿಗ ಅಂತೇಳಿ. ಹಲವು ವರ್ಷಗಳಿಂದ ಈರಣ್ಣ ಗಾಣಿಗ ಅಲ್ಲಿ ಅಂತಂದ್ರೆ ಆ ಸಂಬಂಧಪಟ್ಟಂಗೆ ಏನು ತಡಸ್ ಗ್ರಾಮಕ್ಕೆ ಬೇಕಾದಂತ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡುತ್ತಾ ಬಂದಿದ್ದಾರೆ. ಆದ್ರೆ ಇಲ್ಲಿ ಅಂತಂದ್ರೆ ಅಧ್ಯಕ್ಷ ರಜಿಯಾ ಅರಳಿಕಟ್ಟಿ ಇಲ್ಲಿ ಅಂದ್ರೆ ಒಂದೇ ಒಂದು ಲೆಟರ್ ಮತ್ತು ಈ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಅವರು ಹಣದ ವಹಿವಾಟನ್ನ ಮಾಡ್ಕೊಂಡಿರ್ತಾರೆ. ಅದು ಇಲ್ಲಂದ್ರೆ NRG ಯೋಜನೆ ಸಂಬಂಧಪಟ್ಟಂಗೆ ಆ ಹಣ ಮತ್ತು ಒಂದು ಲೆಟರ್ ಪ್ಯಾಡ್ ಕೊಡದೆ ಕಾರಣಕ್ಕ ಇಲ್ಲಿ ಅಂತಂದ್ರೆ ಒಂದು ಗಂಡನ ಜೊತೆಗೂಡಿ ಇಲ್ಲಿ ಅಂದ್ರೆ ಬಾಯಿಗೆ ಬಂದಂತೆ ಒಂದು ಅವಾಚ್ಯ ಶಬ್ದಗಳಿಂದ ಮಾಡಿದ್ರೆ ಆತ ಗಂಡ ಇಲ್ಲಿ ಅಂದ್ರೆ ಕೈಜಾಮೀನ್ ಅರಳಿಕಟ್ಟಿ, ಈತನು ಸಹ ಇಲ್ಲಿ ಅಂದ್ರೆ ಕಾಂಗ್ರೆಸ್ ಮುಖಂಡ. ಗಂಡ ಮತ್ತು ಹೆಂಡತಿ ಅಂದ್ರೆ ಇಬ್ರು ಪತಿ ಸತಿಯ ಕೂಡಿಯೇ ಇಲ್ಲಿ ಅಂತಂದ್ರೆ ಆ ಈರಣ್ಣ ಅರಳಿಕಟ್ಟಿಗೆ ಇಲ್ಲಿ ಅಂತಂದ್ರೆ ಈರಣ್ಣ ಗಾಣಿಗ ಅವರಿಗೆ ಬಾಯಿಗೆ ಬಂದಂತಹ ಬೆದರೆ ಯಾವ ಮಟ್ಟಿಗೆ ಅಂತಂದ್ರೆ ನೀ ಒಂದೇಳೆ ಇಲ್ಲಿ ಅಂತಂದ್ರೆ ಸಂಜೆ ಒಳಗಡೆ ನನಗೆ ಏನಾದ್ರೂ ಲೆಟರ್ ಕೊಡದೆ ಹೋದ್ರೆ ನೀನು ಹೆಣ ಬೀಳಿಸ್ತೇನೆ ಅನ್ನೋ ಮಟ್ಟಿಗೆ, ಅಂದ್ರೆ ಹೆಣ ಅಂದ್ರೆ ಇಲ್ಲ ನಾನು ಕೊಲೆ ಮಾಡ್ತೇನೆ ಅನ್ನೋ ಮಟ್ಟಿಗೆ ಇಲ್ಲಿ ಅಂತಾರೆ ಏಕವಚನದಲ್ಲೇ ಇಲ್ಲಿ ಅಂದ್ರೆ ಅವಾಜ್ ಹಾಕುವಂತ ಕೆಲಸವನ್ನ ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾಡಿದ್ರೆ. ಅಷ್ಟೇ ಅಲ್ಲ ಸಹಿತ ನಿನ್ನ ತಲೆ ಮೇಲೆ ಕಂಪ್ಯೂಟರ್ ಅನ್ನ ನಾನು ಎತ್ತಾಕಿ ಜೈಲಿಗಾದ್ರೂ ಹೋಗ್ತೀನಿ, ನೀನು ನನಗೆ ಲೆಟರ್ ಕೊಡಬೇಕು ಅನ್ನೋದು ಮಾತು ಅಷ್ಟಿನ ಮಟ್ಟಿಗೆ ಅಂದ್ರೆ ಕೇವಲ ಅವಾಜ್ ಹಾಕುವುದು ಅಷ್ಟೇ ಇಲ್ಲ ಸಹಿತ ಬಾಯಿಗೆ ಬಂದ ರೀತಿಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸುವಂತಹ ಕೆಲಸವನ್ನ ಮಾಡ್ತಾರೆ. ಈ ಸಂಪುಟಕ್ಕೆ PDO ಎಲ್ಲೂ ಸಹ ಇಲ್ಲಿ ಅಂದ್ರೆ ಹೇಳಿಕೊಂಡಿಲ್ಲ. ಅಲ್ಲಿ ಸ್ಥಳೀಯರೊಬ್ರು ಗ್ರಾಮ ಪಂಚಾಯತಿ ಅಧ್ಯಕ್ಷಗೆ ಏನು ಬೈದಾಡಿಕೊಳ್ಳುತ್ತಿರುವಂತಹ ಸಮಯದಲ್ಲಿ ತಮ್ಮ ಮೊಬೈಲ್ ನಲ್ಲಿ ಆ ಗ್ರಾಮ ಪಂಚಾಯತಿ ಬೈದಾಡುದು ಮತ್ತು ಅವಾಚ್ಯ ಶಬ್ದಗಳಿಂದ ಏನು ನಿಂದಿಸುವಂತಹ ಕೆಲಸವನ್ನ ಮಾಡ್ತಾರೆ. ಈ ಒಂದು ಸಮಯದಲ್ಲಿ ಮೊಬೈಲ್ ನಲ್ಲಿ ಸೆರೆ ಹಿಡಿದು ಅದರ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡಿದ್ರೆ ಮತ್ತು ಈ ಸಂಪುಟಕ್ಕೆ ಈರಣ್ಣವರೇ ಇಲ್ಲಿ ಅಂದ್ರೆ ಸ್ಪಷ್ಟಪಡಿಸಬೇಕು, ಇಲ್ಲಿ ಬೇರೆ ಬೇರೆ ಏನಾದ್ರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಜೊತೆ ಹಣದ ವಹಿವಾಟವನ್ನ ಇವ್ರು ಏನಾದ್ರು ಮಾಡ್ಕೊಂಡಿದ್ರೆ ಮತ್ತು ಈ ರೀತಿಯಾಗಿ ಬೈಲಿಕ್ಕೆ ಮತ್ತು ಅಂದ್ರೆ ಆ ಆವಾಜ್ ಹಾಕ್ಲಿಕ್ಕೆ ಕಾರಣ ಏನನ್ನೋದು ಕೇವಲ ಒಂದು ಲೆಟರ್ ಪ್ಯಾಡವೇ ಕಾರಣ ಮತ್ತು ಹಣದ ವಹಿವಾಟ ಅನ್ನೋದನ್ನು ಈರಣ್ಣನೇ ಸ್ಪಷ್ಟಪಡಿಸಬೇಕಾಗಿದೆ. ಸೌಖ್ಯ.
Thank you Yallappa ಮಾಹಿತಿಗೆ.
ಬಿಡಂಗಿಲ್ಲ, ಯಾರಪ್ಪಗೂ ಬಿಡಂಗಿಲ್ಲ.